ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರಶ್ಚ ನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ. ಇದು ಕನ್ಯಾ ರಾಶಿಯವರ ಮಾಸ ಭವಿಷ್ಯ. ಕನ್ಯಾ ರಾಶಿಯವರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅಂತ ನಾವು ನೋಡೋಣ. ಇದಕ್ಕೂ ಮೊದಲು ಗ್ರಹಗಳ ಸ್ಥಿತಿಗತಿ ಹೇಗಿದೆ, ಗ್ರಹಗಳು ಯಾವ ಭಾವದಲ್ಲಿವೆ ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಕನ್ಯಾ ರಾಶಿ, ನಿಮ್ಮ ರಾಶಿಯಲ್ಲಿಯೇ ಕುಜಗ್ರಹರ ಸಂಚಾರವಿದೆ. ನಿಮ್ಮ ರಾಶಿಯಿಂದ ಆರರಲ್ಲಿ ರಾಹುಗ್ರಹರಿದ್ದಾರೆ. ಏಳನೇ ಮನೆಯಲ್ಲಿ ಶನಿ ಮಹಾರಾಜರು ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಹತ್ತನೇ ಮನೆಯಲ್ಲಿ ಶುಕ್ರ ಮತ್ತು ಗುರುಗ್ರಹರು ಹಾಗೂ ಹನ್ನೊಂದರಲ್ಲಿ ಬುಧನೊಟ್ಟಿಗೆ ಸೂರ್ಯಗ್ರಹರಿದ್ದಾರೆ. ಹನ್ನೆರಡರಲ್ಲಿ ಕೇತುಗ್ರಹರು ಇದ್ದಾರೆ. ಇನ್ನು ಹದಿನೆಂಟರಿಂದ ಆಗಸ್ಟ್ ಹದಿನೆಂಟರಿಂದ ಹನ್ನೆರಡರಲ್ಲೇ ರವಿಗ್ರಹರ ಸಂಚಾರ ಆಗುತ್ತೆ ಮತ್ತು ಆಗಸ್ಟ್ ಇಪ್ಪತ್ತೊಂದರಿಂದ ಶುಕ್ರಗ್ರಹರು ಹನ್ನೊಂದನೇ ಭಾವಕ್ಕೆ ಪ್ರವೇಶ ಮಾಡಿ ಸಂಚಾರವನ್ನು ಮಾಡ್ತಾರೆ. ಇದಿಷ್ಟು ಗ್ರಹಗಳ ಸ್ಥಿತಿ ಹೀಗಿರುವಾಗ ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯ ಉದ್ಯೋಗಿಗಳಿಗೆ ತುಂಬಾ ಒಳ್ಳೆಯದಾಗತ್ತೆ. ಕಂಪ್ನಿಯಿಂದ ಕಂಪ್ನಿಗೆ, ಆ ಕಂಪ್ನಿ ಬಿಟ್ಟು ಈ ಕಂಪ್ನಿಗೆ ಅಂತೆಲ್ಲ ಅಲ್ದಾಟ ಪರದಾಟ ಏನಿತ್ತು ಅದು ಈ ಆಗಸ್ಟ್ ತಿಂಗಳಲ್ಲಿ ಒಂದು ನಿಲ್ಲುವ ಒಂದು ಸಂಭಾವತೆ ಸಂಭಾವ್ಯತೆ ಇದೆ. ಏಕೆಂದರೆ ಒಂದು ಒಳ್ಳೆಯ ಉದ್ಯೋಗ, ಸಾಕಪ್ಪ ನಾನು ಇದೇ ಉದ್ಯೋಗದಲ್ಲೇ ಮುಂದುವರಿತೀನಿ, ಒಂದು ಒಂದು ಸ್ಥಿರವಾಗಿರುತ್ತೆ ಇಲ್ಲಿದ್ದರೆ ಅಂಥೇಳಿ ಒಂದು ಉದ್ಯೋಗದಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ತಕ್ಕಂತಹ ಒಂದು ಸಮಯ ನಿಮ್ಮದಾಗತ್ತೆ. ಆಮೇಲೆ ಕೆಲವರು ಶೂನ್ಯ ಬಂಡವಾಳ, ಅಂದರೆ ಹೆಚ್ಚು ಖರ್ಚನ್ನೇ ಮಾಡಿರಲ್ಲ ನೀವು, ಶೂನ್ಯ ಬಂಡವಾಳದಿಂದ ಕೋಟಿ ಗಳಿಸ್ತಕ್ಕಂತಹ ಒಂದು ಬಿಸ್ನೆಸ್ಸು ಅಥವಾ ಅನೇಕ ಕಡೆಗಳಿಂದ ನಿಮಗೆ ಹಣದ ಹರಿವು, ಎಲ್ಲಾದರೂ ಮುಂಚೆ ಏನಾದರೂ ಹೂಡಿಕೆ ಮಾಡಿದರೆ ಅದರಿಂದ ಹಣದ ಹರಿವು, ಹೀಗೆ ಹಣ ಆರ್ಥಿಕವಾಗಿ ನಿಮಗೆ ಒಂದು ರೀತಿ ಆರ ಹಣದ ಒಳ ಹರಿವು ಹೆಚ್ಚಾಗ್ತಾ ಹೋಗುತ್ತೆ ಈ ತಿಂಗಳು. ಆಮೇಲೆ ರೈತರಿಗೂ ಕೂಡ ಒಳ್ಳೆಯ ಅಭಿವೃದ್ಧಿ ಇದೆ. ಹೇಗೆ ನಿಮಗೆ ಆ ಭೂತಾಯಿ ಫಸಲನ್ನು ಚಿಗುರಿಸ್ತಾ ಇದ್ದರೆ ಹೇಗೆ ನಿಮಗೆ ಆ ಭೂ ಭೂಮಿ, ಆ ಒಂದು ಹೊಲ, ತೋಟ, ಗದ್ದೆ ಹಸಿರು ಹೇಗೆ ನಳನಳಿಸ್ತಾ ಇರುತ್ತೋ ಹಾಗೆಯೇ ನಿಮ್ಮ ಮನಸ್ಸು ಕೂಡ ಒಂದು ಆಹ್ಲಾದಕರವಾಗಿ ನೆಮ್ಮದಿ, ಸಂತೋಷ ನಿಮಗೆ ಸಿಗತ್ತೆ. ಇನ್ನು ಇನ್ನೊಂದು ಹೇಳಬೇಕಂದ್ರೆ ಸ್ವಲ್ಪ ನೀವು ಜಾಗ್ರತೆ ವಹಿಸಬೇಕಾದ ವಿಷಯ ಏನಂದರೆ, ಈ ಹೊಡೆತ, ಹಲ್ಲೆ ಇಂತಹ ಒಂದು ವಿಚಾರಗಳಲ್ಲಿ ಸ್ವಲ್ಪ ತೊಂದರೆ ಇದೆ. ಯಾವುದಾದ್ರೂ ವಿಚಾರಕ್ಕೆ ನೀವು ನಿಮಗೆ ಬೇರೆಯವ್ರ ಜೊತೆ ಜಗಳ ಆಗ್ತಕ್ಕಂತಹ ಸಾಧ್ಯತೆ, ಆ ಸಂದರ್ಭದಲ್ಲಿ ನಿಮಗೆ ತುಂಬ ಪೆಟ್ಟು ಬೀಳ್ತಕ್ಕಂತಹ ಸಾಧ್ಯತೆ ಇದೆ. ಮತ್ತು ಜಗಳ ಏನಂದರೆ, ಜಗಳ ಯಾಕೆ ಬರುತ್ತೆ ಅಂದರೆ ಮಾತಿನಿಂದ. ಅಂದರೆ ನೀವು ಮಾತನಾಡಿದ್ರೂ ಕಷ್ಟ ಅಂತಾರೆ, ನೀವು ಮಾತಾಡದೇ ಇದ್ದರೂ ಕಷ್ಟ ಅಂತಾರೆ. ಈ ರೀತಿಯ ಒಂದು ಗೊಂದಲ ನಿಮ್ಮಲ್ಲಿ ನಿಮಗೆ ಬೇರೆಯವರು ಅಂದರೆ ನಿಮ್ಮ ಮನೆಯವರು ಅಥವಾ ನಿಮ್ಮ ಸ್ನೇಹಿತರು ಅಥವಾ ಇನ್ನಾರು ಸಹೋದ್ಯೋಗಿಗಳು ಸೃಷ್ಟಿ ಮಾಡಿಬಿಡ್ತಾರೆ. ಇದರಿಂದ ನಿಮಗೆ ಒಂಥರ ಮಾನಸಿಕವಾಗಿ ಗೊಂದಲ ಆಗೋಕ್ಕೆ ಶುರುವಾಗ್ಬಿಡತ್ತೆ. ನಿಜನೇ ಅಲ್ವಾ? ಈ ಒಂದು ಮಾತಾಡಿದ್ರೆ ಕಷ್ಟ, ಇನ್ನೊಂದು ಮಾತಾಡಿದ್ರೆ ಇದು ಅಂತ ಅಂದ್ಬಿಟ್ರೆ ಹೇಗೆ ಅಲ್ವಾ? ಮಾತಾಡದೇ ಇದ್ದರೂ ಕಷ್ಟ, ಮಾತಾಡಿದ್ರು ಕಷ್ಟ. ಈ ಥರ ಮಾಡಿಬಿಟ್ರೆ ಎಂಥವ್ರಿಗಾದ್ರೂ ಒಂದು ಬೇಜಾರಾಗೇ ಆಗುತ್ತೆ. ಅಂತಹ ಪರಿಸ್ಥಿತಿಗೆ ಬ ನೀವು ಆ ಸ್ಥಿತಿಯನ್ನು ನೀವು ಅನುಭವಿಸ್ತೀರಾ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟಲ್ಲಿ. ಇರಲಿ, ನೀವು ವಾಗ್ದೇವಿಯನ್ನು ಸ್ಮರಿಸಿ ಹಾಗೂ ಆದಷ್ಟು ತಾಳ್ಮೆಯನ್ನು ವಹಿಸಿ ಮೌನವನ್ನು ಕೂಡ ಸಾಧ್ಯವಾದರೆ ವಹಿಸೋದು ಒಳ್ಳೆಯದು. ಮತ್ತು ಮಾರ್ಗ ಮಧ್ಯೆ ಅಂದರೆ ನೀವು ಪ್ರಯಾಣವನ್ನೇನಾದರೂ ಕೈಗೊಂಡ್ರೆ ಮಾರ್ಗ ಮಧ್ಯೆ ಒಂದು ಕಷ್ಟ, ವಿಘ್ನ ಪರಂಪರೆಗಳು, ತೊಂದರೆಗಳು ಎದುರಾಗ್ತಕ್ಕಂತಹ ಸಾಧ್ಯತೆ ಕೂಡ ಇದೆ. ಇದಿಷ್ಟೂ ಕನ್ಯಾ ರಾಶಿಯವರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ. ಇದೊಂದು ಸಂಕ್ಷಿಪ್ತವಾಗಿ ನಾನು ಹೇಳಿದ್ದೀನಿ. ಇನ್ನು ಮಿಕ್ಕಂತೆ ದಿನ ಭವಿಷ್ಯದಲ್ಲಿ ನಾವು ಹೇಳ್ತಾ ಹೋಗೋಣ. ಮತ್ತು ನೀವು ಪರಿಹಾರ ಏನು ಮಾಡ್ಕೊಳ್ಬೋದು ಅಂದರೆ, ಈಗಾಗಲೇ ನಾನು ಹೇಳಿದೆ, ವಾಗ್ದೇವಿಯನ್ನು ನೀವು ಸ್ಮರಿಸಿ, ಹಾಗೆಯೇ ಆದಷ್ಟು ನಿಮ್ಮ ಕೈಲಿ ಸಾಧ್ಯವಾದಷ್ಟು ನೀವು ಮೌನವಾಗಿರೋದಕ್ಕೆ ಪ್ರಯತ್ನ ಪಡಿ. ಮತ್ತು ಈ ಆಗಸ್ಟ್ ಒಂದು ಶ್ರಾವಣ ಮಾಸದ ವಿಶೇಷತೆಗಳಾದಂತಹ ಒಂದು ವರಮಹಾಲಕ್ಷ್ಮಿ ಹಬ್ಬ ಇರಬಹುದು, ಗಣೇಶ, ಗೌರಮ್ಮ ಅಲ್ವಾ, ಮಂಗಳಗೌರಿ, ಮತ್ತು ಯಾವುದು ನೂಲು ಹುಣ್ಣಿಮೆ, ಉಪಕರ್ಮ, ಇಂಥವೆಲ್ಲನೂ, ರಕ್ಷಾಬಂಧನ, ಮತ್ತು ಶ್ರಾವಣ ಶನಿವಾರಗಳು, ಇವೆಲ್ಲವೂ ಕೂಡ ನಿಮಗೆ ಒಂದು ರೀತಿ ನಿಮ್ಮ ಸಂಕಟಗಳನ್ನು ಕಡಿಮೆಗೊಳಿಸಲಿಕ್ಕೇ, ನಿಮ್ಮ ತೊಂದರೆಯನ್ನು ಕಡಿಮೆಗೊಳಿಸಲಿಕ್ಕೇ ಬ ಬಂದಿರತಕ್ಕಂಥ ರೀತಿಯಲ್ಲಿ ನಿಮಗೆ ಅಷ್ಟೊಂದು ಈ ಹಬ್ಬಗಳು ನಿಮಗೆ ಏಳಿಗೆಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾ, ಯಾವ ವಿಷಯದಲ್ಲಿ ಜಾಗ್ರತೆಯಿಂದ ಇರಬೇಕು ಅಂತ ಈಗಾಗಲೇ ನಾನು ತಿಳಿಸಿದ್ದೀನಿ. ಅಂತಹ ವಿಷಯಗಳಲ್ಲಿ ಜಾಗ್ರತೆಯಿಂದ ಇರಿ. ಕುಟುಂಬದಲ್ಲಿ ನಿಮ್ಮ ಪತ್ನಿ, ನಿಮ್ಮ ಮಕ್ಕಳು ನಿಮ್ಮ ಸಹಾಯಕ್ಕೆ ನಿಲ್ತಾರೆ, ಬೆಂಬಲಕ್ಕೆ ನಿಲ್ತಾರೆ. ಇದು ಕೂಡ ನಿಮ್ಮ ಪುಣ್ಯವೇ ಆಗಿರುತ್ತೆ. ಮತ್ತು ರೋಗ ಪೀಡೆ ಸ್ವಲ್ಪ ಇದೆ ನಿಮಗೆ.
ಆದಷ್ಟು ಅದ್ರ ಬಗ್ಗೆ ನೀವು ಗಮನವನ್ನು ವಹಿಸಬೇಕಾಗತ್ತೆ. ಸ್ವಲ್ಪ ಕಣ್ಣಿನ ಬಾಧೆ ಬರ್ತಕ್ಕಂತಹ ಸಾಧ್ಯತೆ ಇದೆ, ಆಯಿತಾ. ಆಮೇಲೆ ರಕ್ತ ದೋಷ, ಅಂದರೆ ರಕ್ತದಲ್ಲಿ ದೋಷ ಇರ್ತಕ್ಕಂಥದ್ದು, ಆ ರಕ್ತ ದೋಷಗಳಿಗೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆಗಳು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಇದರಲ್ಲಿ ಯಾವ್ದು ಬೇಕಾದರೂ ನಿಮ್ಮನ್ನು ಕಾಡಬಹುದು. ಹೀಗಾಗಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ವೈದ್ಯರನ್ನು ಭೇಟಿ ಮಾಡಿ ಸಾಧ್ಯವಾದರೆ ಅಂತ ಹೇಳ್ತಾ, ಇದಿಷ್ಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಕನ್ಯಾ ರಾಶಿಯವರ ಮಾಸ ಭವಿಷ್ಯ ಆಗಿತ್ತು. ಏನೇ ಒಂದು ತೊಂದರೆ ತಾಪತ್ರಯ ಬರಲಿ ಹೆದರಬೇಡಿ, ಭಗವಂತನ ಮೇಲೆ ಭಾರವನ್ನು ಹಾಕಿ ನಿಮ್ಮ ಒಂದು ಬದುಕಿನ ಒಂದು ಏನು ಸಾರವನ್ನು ನೀವು ಸಣ್ಣ ಸಣ್ಣದನ್ನು ಕೂಡ ಅನುಭವಿಸುವಂತೆ ನಿಮಗೆ ಆಗಲಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.